ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ರೋಹಿತಾಯ ಸ್ಥಪತಯೇ ವೃಕ್ಷಾಣಾಂ ಪತಯೇ ನಮೋ ನಮೋ ಮಂತ್ರಿಣೇ ವಾಣಿಜಾಯ ಕಕ್ಷಾಣಾಂ ಪತಯೇ ನಮಃ. ಈ ವೇದವಾಕ್ಯದ ಅರ್ಥವನ್ನು ನೋಡೋಣ. ರೋಹಿತ ಅಂತ ಹೇಳಿದ್ರೆ ಕೆಂಪು ಬಣ್ಣ ಉಳ್ಳವನಾದ ರುದ್ರನನ್ನ ಕೆಂಪು ಬಣ್ಣದಿಂದ ಶೋಭಿಸುವ ದೇವತೆಯಾಗಿ ಇಲ್ಲಿ ನೋಡಿದ್ದಾರೆ. ನಾನು ಮುಂಚೆನೇ ಹೇಳಿದೆ, ರುದ್ರ ರುದ್ರ ಪ್ರಶ್ನೆ ಪ್ರಾರಂಭ ಆಗೋದೇ ಆದಿತ್ಯಾತ್ಮಕ ರುದ್ರನ ಅನುಸಂಧಾನದಿಂದ. ಸೂರ್ಯನಲ್ಲಿರ್ತಕ್ಕಂಥ ಶಕ್ತಿ ವಿಶೇಷತೆಯನ್ನ ಕಂಡುಹಿಡಿದು ಆ ರುದ್ರ ಶಕ್ತಿಯನ್ನ ಸೂರ್ಯನಲ್ಲಿ ಗುರುತಿಸಿ ಆದಿತ್ಯಾತ್ಮಕ ರುದ್ರನ ಆರಾಧನೆ ಪ್ರಾರಂಭ ಆಗುತ್ತೆ. ಸೂರ್ಯನಲ್ಲಿರ್ತಕ್ಕಂಥ ಆ ವರ್ಣ ವಿಶೇಷತೆಗಳನ್ನೆಲ್ಲ ಕೊಂಡಾಡಿದ್ದಾರೆ. ಅದೇ ರೀತಿ ಇಲ್ಲಿ ರುದ್ರನನ್ನ ರೋಹಿತ ಅಂತ ಕರೆದಿದ್ದಾರೆ. ಪೂರಕವಾಗಿ ಪುರಾಣಗಳಲ್ಲಿ ಏನು ಸಿಗುತ್ತೆ ನಮಗೆ ವರ್ಣನೆ ಅಂದ್ರೆ, ಪ್ರಳಯ ಕಾಲದಲ್ಲಿ ಆ ಸೂರ್ಯಮಂಡಲ ಕೆಂಪು ಬಣ್ಣದಿಂದ ಶೋಭಿಸಿ ದುರ್ನಿರೀಕ್ಷವಾಗಿ, ಅಂದ್ರೆ ನೋಡೋದಕ್ಕೆ ಆಗಲ್ವಂತೆ ಆ ಆ ರಕ್ತ ವರ್ಣವನ್ನ, ಅದು ಪ್ರಪಂಚವನ್ನೆಲ್ಲ ಪ್ರಳಯ ಉಂಟು ಮಾಡುತ್ತೆ ಅಂತ ವರ್ಣನೆ ಬರುತ್ತೆ ಪುರಾಣಗಳಲ್ಲಿ. ಆದ್ರಿಂದ ರುದ್ರ ಇಲ್ಲಿ ಕೆಂಪು ಬಣ್ಣ ಕೆಂಪು ಬಣ್ಣದ ವಿಶೇಷತೆಯಿಂದ ಕೂಡಿದ್ದಾನೆ ಅಂತ ಇಲ್ಲಿ ಹೇಳ್ತಾರೆ. ರುದ್ರನನ್ನ ರೋಹಿತ ಅಂತ ಹೇಳಿದ್ರು. ಸ್ಥಪತಿ ಅಂತ ಕರೆದಿದ್ದಾರೆ ವಿಶೇಷವಾಗಿ. ಸ್ಥಪತಿ ಅಂದ್ರೆ ಸಾಯಣಾಚಾರ್ಯ ಭಾಷ್ಯದ ಪ್ರಕಾರ ಜಗತ್ತಿನ ಒಡೆಯ ಸ್ವಾಮಿ. ಭಟ್ಟಭಾಸ್ಕರ ಇದರಲ್ಲಿ ಭಾಷ್ಯದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ಥಪತಿ ಅಂತ ಹೇಳಿದ್ರೆ ಜಗತ್ತಿನ ಶಿಲ್ಪಿ ಅಂತ ಕರೆದಿದ್ದಾರೆ. ಇಲ್ಲಿ ಒಂದು ವಿಶೇಷತೆಯನ್ನು ನಾವು ಸೂಕ್ಷ್ಮವನ್ನು ಗಮನಿಸಬೇಕು. ಮಾಂಸದ ಮುದ್ದೆಯಾಗಿರ್ತಕ್ಕಂಥ ಆ ಭ್ರೂಣ ಹೊಟ್ಟೆ ಒಳಗಡೆ ತಾಯಿ ಗರ್ಭದಲ್ಲಿ ಅದು ಒಂದು ಆಕಾರವನ್ನ ತಿಂಗಳು ತಿಂಗಳು ಒಂದೊಂದು ಆಕಾರವನ್ನು ತಗೊಳುತ್ತೆ. ಸೈಂಟಿಫಿಕ್ ಆಗಿ ನೋಡೋಕೆ ಹೋದ್ರೆ ಪ್ರತಿ ಕ್ಷಣ ಅಂಗರಚನೆ ಅನ್ನೋದು ಪ್ರತಿ ಕ್ಷಣ ನಡೆಯುತ್ತೆ ಮಾತೃಗರ್ಭದಲ್ಲಿ. ಅದು ಒಬ್ಬ ಶಿಲ್ಪಿ ಯಾವ ರೀತಿ ಒಂದು ಕಲ್ಲನ್ನ ಕೆತ್ತಿ ಒಂದು ವಿಗ್ರಹವನ್ನಾಗಿ ಮಾಡ್ತಾನೆ, ಅದೇ ರೀತಿ ಸ್ಥಪತಿ ಅಂದ್ರೆ ಶಿಲ್ಪಿಯ ರೀತಿಯಲ್ಲಿ ಆ ಭಗವಂತ ನಮ್ಮ ದೇಹದೊಳಗಡೆ ಕೂತ್ಕೊಂಡು ಮಾಂಸದ ಮುದ್ದೆಯಾಗಿರ್ತಕ್ಕಂಥ ಆ ಭ್ರೂಣವನ್ನ ಕೈ, ಕಾಲು, ಉಗುರು, ಬೆರಳುಗಳು, ತಲೆ ಎಲ್ಲೆಲ್ಲಿ ಬರಬೇಕು, ಕಾಲು ಎಲ್ಲೆಲ್ಲಿ ಬರಬೇಕು, ಶಿಲ್ಪಿ ಕೆತ್ತದ ಹಾಗೆ ನಮ್ಮ ದೇಹವನ್ನು ಕೆತ್ತಾನೆ. ಅದೇ ರೀತಿ ಬ್ರಹ್ಮಾಂಡದ ರಚನೆ, ಈ ಅಸ್ತವ್ಯಸ್ತವಾಗಿದ್ದಂತಹ ಈ ವಿಶ್ವ ಕ್ರಮೇಣ ಒಂದು ಸುವ್ಯವಸ್ಥೆಗೆ ಬಂತು. ಗ್ರಹಮಂಡಲಗಳು, ಆಕಾಶಕಾಯಗಳು, ಮಧ್ಯದಲ್ಲಿ ಸೂರ್ಯಮಂಡಲ, ನವಗ್ರಹಗಳು, ನಕ್ಷತ್ರಗಳು, ಇವೆಲ್ಲ ಒಂದು ಸುವ್ಯವಸ್ಥೆಗೆ ಬರಬೇಕಾದ್ರೆ ಅದರ ಹಿಂದೆ ಒಂದು ಶಕ್ತಿ ಕೆಲಸ ಮಾಡಿದೆ. ಅವನೇ ರುದ್ರ.
ಸ್ಥಪತಿ ಯಾವ ರೀತಿ ಒಬ್ಬ ಶಿಲ್ಪಿ ಕೂತ್ಕೊಂಡು ಒಂದು ಭವ್ಯವಾದ ಅರಮನೆಯನ್ನು ನಿರ್ಮಾಣ ಮಾಡ್ತಾನೆ, ಅದೇ ರೀತಿ ವಿಶ್ವಕ್ಕೆ ವಿಶ್ವದ ನಿರ್ಮಾಣವನ್ನ ಆ ರುದ್ರ ಮಾಡಿದ್ದಾನೆ. ಆದ್ರಿಂದ ಸ್ಥಪತಯೇ ಅಂತ ಅವರನ್ನು ಅವನನ್ನ ಕರೆದಿದ್ದಾರೆ. ವೃಕ್ಷಾಣಾಂ ಪತಯೇ ನಮಃ. ನಾನು ಹೇಳಿದ್ದೆ ಹಿಂದೆನೆ, ವೃಕ್ಷ ಸಂಕುಲಕ್ಕೆ ಅಧಿಪತಿ ರುದ್ರ. ಕತ್ತರಿಸಿದರೂ ಮತ್ತೆ ಮತ್ತೆ ಚಿಗುರುವ ಶಕ್ತಿಯನ್ನ ವೃಕ್ಷಗಳಿಗೆ ಪರಮಾತ್ಮ ಕೊಟ್ಟಿದ್ದಾನೆ. ಆ ವೃಕ್ಷ ಸಂಕುಲಕ್ಕೆ ಮ ಅಧಿಪತಿ ಯಾರು? ರುದ್ರ. ವೃಕ್ಷಾಣಾಂ ಪತಯೇ ರೋಹಿತಾಯ ಸ್ಥಪತಯೇ ವೃಕ್ಷಾಣಾಂ ಪತಯೇ ನಮಃ. ಮಂತ್ರಿಣೇ ವಾಣಿಜಾಯ ಕಕ್ಷಾಣಾಂ ಪತಯೇ ನಮಃ. ಮಂತ್ರಿಣೇ, ಮಂತ್ರಿ ಸ್ವರೂಪನಾದಂತಹ ಆ ರುದ್ರನಿಗೆ ನಮಸ್ಕಾರ. ಮಂತ್ರಿಯ ಕೆಲಸ ಏನು? ರಾಜ ಆದವನು ಯಾವುದಾದ್ರೂ ಒಂದು ನಿರ್ಧಾರ ತಗೊಂಡಾಗ ಇದು ಸರಿನಾ ತಪ್ಪಾ ಅಂತ ವಿವೇಚನೆ ಮಾಡಿ ರಾಜನಿಗೆ ಬುದ್ಧಿ ಹೇಳುವಂತ ಒಂದು ಬುದ್ಧಿ ವಿಶೇಷತೆ. ಅದೇ ರೀತಿ ನಮ್ಮ ಶರೀರದಲ್ಲಿ ಕೂತ್ಕೊಂಡು ಮಂತ್ರಿ ಸ್ವರೂಪನಾಗಿ ಆ ಭಗವಂತ ನಮಗೆ ಸಲಹೆಗಳನ್ನ ಕೊಡ್ತಾನೆ. ನಾವು ಧ್ಯಾನದಲ್ಲಿ ಕೂತ್ಕೊಂಡಾಗ ಇದೆಲ್ಲ ಅನುಭವಕ್ಕೆ ಬರುತ್ತೆ. ನಾವು ಯಾವ್ದು ಸರಿ ಮಾಡಿದ್ದೀವಿ, ಯಾವ ತಪ್ಪು ಮಾಡಿದ್ದೀವಿ. ನಾವು ಕೂತ್ಕೊಂಡಾಗ ಧ್ಯಾನದಲ್ಲಿ ನಾವು ಮಾಡಿರೋಂಥ ಎಲ್ಲ ಕೆಲಸಗಳು ನಮಗೆ ಸ್ಮರಣೆಗೆ ಬರುತ್ತೆ. ಅವಾಗ ಅವನು ಹೇಳ್ತಾನೆ, ನೀನು ಇಂಥ ಕೆಲಸ ತಪ್ಪು ಮಾಡಿದೆ, ಇಂಥ ಕೆಲಸ ಸರಿ ಮಾಡಿದೆ, ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ ಅಂತ ರಾಜನಿಗೆ ಮಂತ್ರಿ ಯಾವ ರೀತಿ ಸಲಹೆ ಕೊಡ್ತಾನೆ, ಅಂತರ್ಯಾಮಿಯಾಗಿ ನಮ್ಮ ಅಂತಃಕರಣದಲ್ಲಿ ಕೂತ್ಕೊಂಡು ಮಂತ್ರಿ ಸ್ವರೂಪದಿಂದ ನಮಗೆ ಸರಿ ತಪ್ಪನ್ನ ದಾರಿ ತೋರಿಸವನೇ ರುದ್ರ. ಅದಕ್ಕೆ ಅವನು ಮಂತ್ರಿಣೆ ಅಂತ ಕರೆದಿದ್ದಾರೆ. ಭಟ್ಟ ಭಾಸ್ಕರ ಭಾಷೆಯಲ್ಲಿ ಏನ್ ಹೇಳ್ತಾರೆ, ಸಪ್ತಕೋಟಿ ಮಹಾಮಂತ್ರಗಳಿಗೂ ಅಧಿಪತಿ ರುದ್ರ, ಮಂತ್ರ ಸ್ವರೂಪ ಅವನು, ಮಂತ್ರ ಸ್ವರೂಪನೇ. ಸಕಲ ಮಂತ್ರಗಳು ರುದ್ರವೇ, ಶಿವಮಯವೇ. ಸಕಲ ವೇದ ಮಂತ್ರಗಳು ಶಿವಮಯವೇ. ಶಿವನಲ್ಲದ ಮಂತ್ರ ಯಾವುದೂ ಇಲ್ಲ, ಎಲ್ಲವೂ ಶಿವಸ್ವರೂಪವೇ. ಆದ್ರಿಂದ ಅವನನ್ನ ಮಂತ್ರಿಣೇ. ವಾಣಿಜಾಯ ಅಂದ್ರೆ ವರ್ತಕರ ಸ್ವರೂಪದಲ್ಲಿ ಇರುವಂತಹ ಒಂದು ಶಕ್ತಿ ವಿಶೇಷತೆಯನ್ನಾಗಿ ನೋಡಿದರೆ ವರ್ತಕರು ಅಂದ್ರೆ ವರ್ತಕರು ಏನ್ ಮಾಡ್ತಾರೆ? ವ್ಯಾಪಾರವನ್ನು ಮಾಡ್ತಾರೆ. ಇಲ್ಲಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಇಂದ್ರಿಯ ವ್ಯಾಪಾರಗಳನ್ನ ಮಾಡುವಂತ ಭಗವಂತ. ಇಂದ್ರಿಯ ವ್ಯಾಪಾರ, ವ್ಯಾಪಾರ ಅಂದ್ರೆ ಏನು? ಕೊಟ್ಟು ತಗೊಳ್ಳುವಂಥದ್ದು. ಈಗ ಮನಸ್ಸು ಬುದ್ಧಿಗೆ ಏನೋ ಒಂದು ವಿಚಾರವನ್ನು ಕೊಡುತ್ತೆ, ಬುದ್ಧಿ ಅದನ್ನ ಚಿತ್ತಕ್ಕೆ ತಗೊಂಡು ಹೋಗುತ್ತೆ, ಅಹಂಕಾರಕ್ಕೆ ತಗೊಂಡು ಹೋಗುತ್ತೆ, ಇಂದ್ರಿಯಗಳು ಮನಸ್ಸಿಗೆ ತಗೊಂಡು ಹೋಗುತ್ತೆ, ಮನಸ್ಸಿನಿಂದ ಬುದ್ಧಿಗೆ ಹೋಗುತ್ತೆ, ಮತ್ತೆ ಇದಕ್ಕೆ ವಾಪಸ್ ಬರುತ್ತೆ. ಹೀಗೆ ಪರಸ್ಪರ ವಿನಿಮಯ ನಮ್ಮ ಶರೀರದಲ್ಲಿ ನಡೀತಾನೇ ಇರುತ್ತೆ. ಇದೇ ಒಂದು ದೊಡ್ಡ ವ್ಯಾಪಾರ. ನಮ್ಮ ಶರೀರದಲ್ಲಿ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯಗಳು, ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಇವೆಲ್ಲ ನಡೆಸ್ತಾ ಇರೋದೇ ಒಂದು ಶರೀರ ವ್ಯಾಪಾರ, ಮಾನಸಿಕ ವ್ಯಾಪಾರ. ವ್ಯಾಪಾರ ಅಂತ ಹೇಳಿದ್ರೆ ಪರಸ್ಪರ ವಿನಿಮಯ ಅಂತ. ಈ ಶರೀರ ವ್ಯಾಪಾರವನ್ನು ನಡೆಸ್ತಾ ಇರತಕ್ಕಂಥ ಮಾನಸಿಕ ವ್ಯಾಪಾರ, ಬುದ್ಧಿಯ ವ್ಯಾಪಾರವನ್ನು ನಡೆಸ್ತಕ್ಕಂಥ ವರ್ತಕ ಯಾರು? ಈ ವ್ಯಾಪಾರ ಮಾಡ್ತಕ್ಕಂಥ ವರ್ತಕ ಯಾರು? ಆತ್ಮ. ಆ ಆತ್ಮ ಯಾರೋ? ಪರಮಾತ್ಮನೇ, ಅವನೇ. ಅದಕ್ಕೆ ವಾಣಿಜಾಯ.
ಅಂತ ಕರೆದಿದ್ದಾರೆ. ಇದೊಂದು. ಇನ್ನೊಂದು ಆಯಾಮದಲ್ಲಿ ನೋಡಿದ್ರೆ, ಯಾರು ಮಂತ್ರಿಯಾಗಿ ಕೆಲಸ ಮಾಡ್ತಿರ್ತಾರೆ, ಸಲಹೆಗಳನ್ನು, ಉತ್ತಮವಾದ ಸಲಹೆಗಳನ್ನು ಕೊಡ್ತಾರೆ, ಯಾರು ಉತ್ತಮ ವರ್ತಕರು, ವ್ಯಾಪಾರ ಕುಶಲಿಗಳು, ಅವರಲ್ಲಿ ರುದ್ರನ ಒಂದು ಲೀಲಾ ವಿಭೂತಿ, ಶಕ್ತಿ ವಿಭೂತಿ ಇರುತ್ತೆ. ಅಂದ್ರೆ ಅವನ ಅಂಶ ಇರುತ್ತೆ. ರುದ್ರನ ಒಂದು ಅನುಗ್ರಹ ಇದ್ರೇನೆ ಅವರು ಆಯಾ ಮಂತ್ರಿ ಸ್ಥಾನಗಳಿಗೆ ದೊಡ್ಡ ದೊಡ್ಡ ವರ್ತಕರಾಗಬೇಕು, ವ್ಯಾಪಾರಸ್ಥರಾಗಬೇಕು, ದೊಡ್ಡ ದೊಡ್ಡ ಮಂತ್ರಿಗಳಾಗಬೇಕು ಅಂತ ಹೇಳಿದ್ರೆ ಅಲ್ಲಿ ಭಗವಂತನ ಒಂದಾನೊಂದು ಶಕ್ತಿ ವಿಭೂತಿ ಅವರಲ್ಲಿ ಇರುತ್ತೆ. ಅದಕ್ಕೆ ಆ ಸ್ಥಾನಕ್ಕೆ ಹೋಗ್ತಾರೆ. ಯಾವ ರೀತಿ ಭಗವದ್ಗೀತೆಯಲ್ಲಿ ಕೃಷ್ಣ ತನ್ನ ವಿಭೂತಿಗಳನ್ನು ಹೇಳ್ತಾನೆ. ವಿಭೂತಿ ಅಂತ ಹೇಳಿದ್ರೆ ಶಕ್ತಿ ವಿಶೇಷ ವಿಶೇಷತೆಗಳು. ಅಂದ್ರೆ ವೃಕ್ಷಗಳಲ್ಲಿ ನಾನು ಅಶ್ವತ್ಥ ಮರ, ನಾನು ಕವಿಗಳಲ್ಲಿ ಇಂಥವನು, ದೇವತೆಗಳಲ್ಲಿ ನಾನು ಇಂಥವನು, ನಾಗರಲ್ಲಿ ನಾನು ಆದಿಶೇಷ, ವಾಸುಕಿ, ಈ ರೀತಿ ಕೃಷ್ಣ ಹೇಗೆ ಹೇಳಿದಾನೆ ಅದೇ ರೀತಿ ಇಲ್ಲಿ ರುದ್ರದಲ್ಲಿ, ರುದ್ರ ಮಂತ್ರಗಳಲ್ಲಿ ರುದ್ರನ ಲೀಲಾ ವಿಭೂತಿಗಳನ್ನು ಹೇಳಿದ್ದಾರೆ, ಶಕ್ತಿ ವಿಭೂತಿಗಳನ್ನು ಹೇಳಿದ್ದಾರೆ. ಯಾರ್ಯಾರು ಮಂತ್ರ ಮಂತ್ರಾಲೋಚನೆಯಲ್ಲಿ ಯಾರ್ಯಾರು ನಿಪುಣರೋ, ಮಂತ್ರಾಲೋಚನೆ ಅಂತ ಹೇಳಿದ್ರೆ ಯಾವುದು ಸರಿ, ಯಾವುದು ತಪ್ಪು, ಯಾವ ನಿರ್ಧಾರ ತಗೋಬೇಕು, ಮುಂದೇನು ಮಾಡಬೇಕು, ಈ ಮಂತ್ರಾಲೋಚನೆಯಲ್ಲಿ ಯಾರು ನೈಪುಣ್ಯವನ್ನು ಹೊಂದಿರ್ತಾರೋ ಅವರಲ್ಲಿ ರುದ್ರನ ಶಕ್ತಿ ವಿಜೃಂಭಿಸಿರುತ್ತೆ. ಯಾರು ದೊಡ್ಡ ದೊಡ್ಡ ವರ್ತಕರೋ, ದೇಶ ವಿದೇಶಗಳಲ್ಲಿ ವ್ಯಾಪಾರಗಳನ್ನು ಮಾಡ್ತಾರೋ, ವ್ಯಾಪಾರ ಕುಶಲಿಗಳು, ಇವೆಲ್ಲ ನಾವು ನೋಡ್ತೀವಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ. ಅಲ್ಲಿ ಯಾವ ಯಾವ ಸಮಯದಲ್ಲಿ ಮಾರಬೇಕು, ಯಾವ ಸಮಯದಲ್ಲಿ ತಗೋಬೇಕು, ಈ ಬುದ್ಧಿಶಕ್ತಿ ಬೇಕು ಮನುಷ್ಯನಿಗೆ. ಯಾವ ಸಮಯದಲ್ಲಿ ಸಂಗ್ರಹ ಮಾಡಬೇಕು, ಯಾವ ಸಮಯದಲ್ಲಿ ಅದನ್ನು ಬಿಡುಗಡೆ ಮಾಡಬೇಕು, ಇವೆಲ್ಲ ವ್ಯಾಪಾರದ ಸೂತ್ರಗಳು. ಆ ವ್ಯಾಪಾರದಲ್ಲಿ ಕುಶಲಿಯಾಗಿ ಯಾರು ಇರ್ತಾರೋ ಅವರಲ್ಲಿ ರುದ್ರನ ಶಕ್ತಿ ಇರುತ್ತೆ. ಮಂತ್ರಣೇ ವಾಣಿಜಾಯ ಕಕ್ಷಾಣಾಂ ಪತಯೇ ನಮಃ. ಕಕ್ಷಾಣಾಂ ಅಂತ ಹೇಳಿದ್ರೆ ಪೊದೆಗಳು, ಕಾಡಿನಲ್ಲಿ ಬೆಳೆದಿರ್ತಕ್ಕಂಥ ಪೊದೆಗಳು, ಲತೆಗಳು, ಬಳ್ಳಿಗಳು, ಗುಲ್ಮಗಳು, ಶ್ರಬ್ಸ್ ಅಂತ ನಾವೇನ್ ಕರಿತೀವಿ ಅದು. ಇದಕ್ಕೆಲ್ಲ ಅಧಿಪತಿ ಯಾರು? ರುದ್ರ. ಈ ರುದ್ರನೇ ಇವುಗಳನ್ನ ಬೆಳೆಸ್ತಾನೆ. ಪ್ರಕೃತಿಯ ಸಮತೋಲನವನ್ನು ಕಾಪಾಡೋದಕ್ಕೆ ಇದನ್ನೆಲ್ಲ ಮಾಡ್ತಿರೋವನೇ ರುದ್ರ ಅಂತ ಕರೆದಿದ್ದಾರೆ. ಭಟ್ಟಭಾಸ್ಕರ ಭಾಷ್ಯದಲ್ಲಿ ಕಕ್ಷಾಣಾಮ್ ಅಂತ ಹೇಳಿದ್ರೆ ದೇಶ ವಿದೇಶಗಳ ವ್ಯವಹಾರಗಳನ್ನ, ವ್ಯಾಪಾರಗಳನ್ನ, ಭಾಷೆಗಳನ್ನ, ರೀತಿ ನೀತಿಗಳನ್ನ ಅರಿತಿರೋವನೇ ರುದ್ರ ಅಂತ ಕರೆದಿದ್ದಾರೆ. ಹೀಗೆ ರುದ್ರ ಪ್ರಶ್ನೆಯಲ್ಲಿ ಒಂದೇ ಒಂದು ಶಬ್ದ ಅನೇಕ ಅರ್ಥಗಳನ್ನ ಕೊಡುತ್ತೆ, ಒಂದು ಪದ ಅನೇಕ ಅರ್ಥಗಳನ್ನ ಕೊಡುತ್ತೆ, ಅನೇಕ ಆಯಾಮಗಳನ್ನ ನಮ್ಮ ಮುಂದೆ ತೆರೆದಿಡುತ್ತೆ. ಭಗವಂತನ ರುದ್ರ ಪ್ರಶ್ನೆಯಲ್ಲಿ ಇರ್ತಕ್ಕಂಥ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಕಡೆ ಲೌಕಿಕ, ಇನ್ನೊಂದು ಕಡೆ ಪಾರಮಾರ್ಥಿಕ. ಒಂದು ಆಯಾಮದಿಂದ ನೋಡಿದ್ರೆ ಇದು ಲೌಕಿಕದ ಪರಿಭಾಷೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ ಅಂತ ನಮಗೆ ಅನ್ನಿಸ್ಬೇಕು. ಇನ್ನೊಂದು ಆಯಾಮ ಇದೆ, ಅದು ಪಾರಮಾರ್ಥಿಕ ಆಯಾಮ, ಮಲ್ಟಿ ಡೈಮೆನ್ಷನಲ್ ಅಂತ ಹೇಳ್ಬೋದು ನಾವು ರುದ್ರ ಪ್ರಶ್ನೆನ. ರುದ್ರ ಪ್ರಶ್ನೆ ಮಲ್ಟಿ ಡೈಮೆನ್ಷನಲ್ ಮೀನಿಂಗ್ಸ್ನ ಕೊಡುತ್ತೆ. ಆದ್ರಿಂದ ಒಂದೇ ಒಂದು ನಿರ್ಧಾರಕ್ಕೆ ಬರೋದು ಕಷ್ಟ. ಅನಂತವಾದ ಆಯಾಮಗಳಿದೆ ವೇದಗಳಿಗೆ, ಅದಕ್ಕೆ ಅನಂತೋ ವೈ ವೇದಾಹ ಅಂತ ಕರೆದ್ರು. ನೀವು ತೆಗೆದಷ್ಟು ಬರ್ತಾನೆ ಇರುತ್ತೆ ಅರ್ಥಗಳು, ನಿಲ್ಲಲ್ಲ ಇದು. ನೀವು ಎಷ್ಟು ತೆಗೆದಿರೋ ಅಷ್ಟು ಬರುತ್ತೆ ಅರ್ಥಗಳು. ಆದ್ರಿಂದ Rudra ಪ್ರಶ್ನೆಯಲ್ಲಿ ಇದನ್ನೆಲ್ಲ ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಇದರ ಅರ್ಥಗಳನ್ನು ತಿಳ್ಕೊಂಡು ನಾವು ರುದ್ರನನ್ನು ಆರಾಧಿಸಿದ್ರೆ ಅವನ ಅನುಗ್ರಹ ಖಂಡಿತವಾಗುತ್ತೆ. ಮನಸ್ಸು ಅನಂತದ ಕಡೆ ಸಾಗುತ್ತೆ. ವೇದಗಳನ್ನು ಯಾಕೆ ಅಧ್ಯಯನ ಮಾಡಬೇಕು ಅಂದ್ರೆ, we move towards infinity, infinite dimensions ಕಡೆ ಹೋಗುತ್ತೆ ಮನುಷ್ಯ. ಮನುಷ್ಯನ ಚಿಂತನೆಗಳು ಅಗಾಧವಾಗುತ್ತೆ. ಮುಂದೇನು ಮುಂದೇನು, ಇದೇನು ಇದೇನು ಅಂತ ಸಂಶೋಧನೆಯ ಪ್ರವೃತ್ತಿ ಮನುಷ್ಯನಲ್ಲಿ ಬಲಿಯುತ್ತೆ. ಅನಂತದ ಎಡೆಗೆ ಮನುಷ್ಯನ ಮನಸ್ಸು ಸಾಗುತ್ತೆ. ಸಂಕುಚಿತವಾಗಿ ನಾವು ಇದ್ಬಿಡ್ತಿರ್ತೀವಿ. ಸಂಕುಚಿತೆಯನ್ನ ಒಡೆದಾಕಿ ವಿಶ್ವವ್ಯಾಪಕದ ಕಡೆಗೆ ನಮ್ಮನ್ನ ತಗೊಂಡೋಗೋದು ವೇದಗಳು. ಆದ್ದರಿಂದ ವೇದಾಧ್ಯಯನ, ವೇದಗಳ ಅರ್ಥಗಳನ್ನ ಮನುಷ್ಯ ತಿಳ್ಕೊಂಡು ಅದನ್ನು ಉಚ್ಚಾರಣೆ ಮಾಡಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಮುಂದೆ ನೋಡೋಣ ಇದರ ಅರ್ಥ ವಿಶೇಷತೆಗಳನ್ನ. ಹರಿ ಓಂ ಸ್ವಸ್ತಿ.